7 ಗಂಟೆಗೆ ನಾವು ಬಂದ್ವಿ ಸರ್, ಹಾಲಿಗೆ ತಗೊಳಕಂತ ಬಂದ್ವಿ ನಾವು, ಸರಿನಾ? 7 ಗಂಟೆಗೆ ನಾವು ಬಂದ್ರೆ, ನಾವು 7 ಗಂಟೆಗೆ ನಾವು ಬಂದ್ರಾಗ ಅದೇ ಪೂರ್ತಿ ಇತ್ತು. ಅದ್ರದ್ದು ಹಾಲಿಂದ ಏನ್ ಹೇಳ್ತಾರೆ, ಕೆಚ್ಚಲದಲ್ಲಿ ಎಲ್ಲ ಇದಾಗ್ಬಿಟ್ಟಿತ್ತು. ಒಂದು ಅಂಟ್ಕೊಂಡಿತ್ತು, ಒಂದು ನಾಯಿ ತಗೊಂಡೋಯ್ತು, ಎರಡು ಬಿತ್ತು, ಬ್ಲೀಡಿಂಗ್ ಎಲ್ಲ ಆಗತ್ತೆ. ಅದನ್ನ ಯಾರು ಸಾಕ್ತಾರೆ? ಕರ್ಣ ಅನ್ನೋ ಡೇರಿಯವರು ಅವ್ರು ಅಳ್ತಾ ಕೆಲಸ ಮಾಡ್ತಾ ಇದ್ರು. ನಾನ್ ನೋಡಿದ ತಕ್ಷಣ 112 ಕಾಲ್ ಮಾಡಿದೆ. ನಂಗೆ ತಡ್ಕೊಳಕ್ ಆಗಿಲ್ಲ. ನಮ್ಮಲ್ಲಿ ಸಾವಾದಾಗ ಅಳ್ತೇವಿಲ್ಲೋ, ನನ್ಗೆ ಅಷ್ಟು ದುಃಖ ಆಯ್ತು. ಬಂದವರೆಲ್ಲ ಯಾರು ಜನ ಇಲ್ಲ. ಆಮೇಲೆ 5 ನಿಮಿಷಕ್ಕೆ ತೇಜಸ್ವಿನಿ ಅವ್ರು ಸರ್ ಬಂದ್ರು, ಎಲ್ಲರನ್ನು ಸೇರ್ಸಿದ್ರು, ಫೈಟ್ ಮಾಡಿದ್ರು. ಆಮೇಲೆ ನಮಗೆ ಎಷ್ಟು ಗೊತ್ತು ಅವ್ರ ಇದೇನ್ ಹೇಳ್ತಾರೆ, ಮಾಧ್ಯಮದವ್ರಿಗೆ ಕಾಲ್ ಮಾಡಿದ್ವಿ. ಇದಕ್ಕೇನ್ ಪರಿಹಾರ ಗೊತ್ತಿಲ್ಲ. ಆ ಮನುಷ್ಯತ್ವ ಇಲ್ಲಿ ನಾರ್ಮಲ್ ಮನುಷ್ಯ ಮಾಡಿದ್ದಲ್ಲ ಇದು. ಅವನೇನಾದ್ರೂ ತಗೊಂಡೇ ಅದಕ್ಕೆ ಕೈ ಹಾಕಿರ್ಬೇಕು.
ಯಾರು ಗಾಂಜಾ ಡ್ರಗ್ಸ್ ತುಂಬಾ ಆಗ್ತಿಲ್ಲ.
ತುಂಬಾ ನಡೀತದೆ,
ತುಂಬಾ ನಡೀತದೆ.
ತುಂಬಾ ನಡೀತಾ ಇದೆ ಇಲ್ಲಿ ಸರ್.
99% ನಡೀತದೆ,
ನಾವು ತುಂಬಾ ಪೊಲೀಸ್ ಅವರಿಗೆ ಕಾಲ್ ಮಾಡಿದ್ದೀವಿ
ಯಾರಾದ್ರೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ
99% ನಡೀತದೆ. ಆ ಸೈಡ್ ಎಲ್ಲ ನಡೀತದೆ. ನಮ್ಮ ಏರಿಯಾದವ್ರಿಗೆ ತೊಂದರೆ ಕೊಡಲ್ಲ ಅವರು. ಇದು ಎಲ್ಲಿಗೆ ಬಂದಿದೆ ಗೊತ್ತಾ? ನಮಗ್ ತೊಂದರೆ ಕೊಟ್ರೆ ಮಾತ್ರ ನಮಗ್ ನೋವು ಆಗುತ್ತೆ. ನಾವ್ ಅವ್ರಿಗೆ ಕೊಟ್ರೆ ನಮಗೆ ಅದಕ್ ಬೇಕು. ಈ ಮೆಂಟಾಲಿಟಿ ಇಲ್ಲಿ ಜನರದು. ಇವಾಗ ಹಸು
ಮೇಡಮ್, ಯಾಕೆ ಇನ್ಸಿಡೆಂಟ್ ಆಗಿದೆ ಅಂತ ಅಂದ್ರೆ ಈ ರೀತಿಯಾಗಿ ಕೊಯ್ಯೋದಕ್ಕೆ ಏನಾದ್ರು ರೀಸನ್ ಇದೆಯಾ ಏನು?
ಸರ್.
ಅವ್ನ್ ಸಿಕ್ಕರೆ ಹೇಳ್ತೀನಿ ನಾನು, ಹೆಂಗ್ ಹೇಳೋದು ಹೇಳಿ?
ಡ್ರಗ್ಸ್ ತಗೊಳ್ಳಿ ಅವ್ರಿಗೆ ರೀಸನ್ ಅವಶ್ಯಕತೆ ಇರಲ್ಲ.
ಅವರು ನಾರ್ಮಲ್ ಮಾಡ್ದವ್ರಲ್ಲ ಇದು. ಇದು ನಾರ್ಮಲ್ ಮಾಡ್ದವ್ನಲ್ಲ ಇದು. ನಾರ್ಮಲ್ ಇದ್ದವನಿಗೆ ಈ ಮೀಟರ್ ಇರಲ್ಲ ಮಾಡಕ್ಕೆ. ಅವನು ಮನುಷ್ಯತ್ವ ಆದ್ರೆ ಇದನ್ ಮಾಡಲ್ಲ.
ಮೇಡಮ್, ಪೊಲೀಸರೆಲ್ಲ ಬರಲ್ವಾ ಇಲ್ಲಿ ರೌಂಡ್ಸ್ ಅಂತ?
ಪೊಲೀಸರು ಬರ್ತಾರ್ರಿ, ಒಂದ್ ರೌಂಡ್ ಹೊಡೆದು ಹೋಗ್ಬಿಡ್ತಾರೆ, ಒಂದ್ ರೌಂಡ್ ಬರ್ತಾರೆ ಹೋಗ್ಬಿಡ್ತಾರೆ.
ಪೊಲೀಸ್ ದಿವಸ ಬರ್ತಾರೆ, ಅವ್ರು ಬಂದ ತಕ್ಷಣನೇ ಓಡ್ಬಿಡ್ತಾರೆ ಅವರು.
ನಾನೇನ್ ಹೇಳ್ತೀನಿ, ಅಲ್ಲಿ ಕಸ ಇದೆ, ತೊಟ್ಟಿ ಹಾಕ್ತಾರೆ, ಕ್ಲೀನ್ ಇಲ್ಲ, ಒಂದು ಸ್ಟೇಷನ್ ಮಾಡ್ಬೇಕು, ಒಬ್ರನ್ನ ಇಡ್ಬೇಕು ಇಲ್ಲಿ. ಎಷ್ಟಂತ ಹೋಗೋದು? ಬೆಳಗ್ಗೆ ಹೋದ್ರೆ ರಾತ್ರಿ ಬರ್ತೀವಿ ನಾವು. 8:30 ಆದ ತಕ್ಷಣ ಮಕ್ಕಳನ್ನ ಗಂಡನ್ನೆಲ್ಲ ಒಳಗ್ ಹಾಕೊಂಡ್ ಬಾಗ್ಲ ಹಾಕೊಂಡ್ಬಿಡ್ತೀವಿ. ಯಾಕೆ ಹೇಳು ಡರ್?
ಇಲ್ಲೆಲ್ಲ ಅಷ್ಟು ಭಯ ಇದೆ ಇಲ್ಲೆಲ್ಲ.
ಹೌದೌದೌದು, ಕ್ಲೋಸು. ಅಷ್ಟು ಭಯನೇನೋ.
ಹೌದು, ಅಷ್ಟು ಭಯನೇ ಇಲ್ಲಿ.
ಅವ್ನ್ ಬಂದ್ ಹಿಂಗೆ ಸ್ಕೂಟ್ರ್ ಅವ್ರು ಚುಚ್ಚಿಬಿಟ್ಟು ಎಲ್ಲ ನಿನ್ನ ಇಸ್ಕೊಂಡ ಏನ್ ಪಿಜ್ಜಾ ತರ್ತಾನಲ್ಲ ಹುಡುಗ, ಆ ಹುಡುಗನಿಗೆ ರಾಬ್ರಿ ಮಾಡಿದ್ರು. ನಾನಿದ್ದೆ 10 ಗಂಟೆಗೆ, 8:30ಗೆ. ಪೊಲೀಸರು ಬಂದ್ರು, ಕಂಪ್ಲೇಂಟ್ ತಗೊಂಡ್ರು, ಪಿಜ್ಜಾದವನು ಕರ್ಕೊಂಡ್ರು, ತಗೊಂಡ್ ಮ್ಯಾಲ ಹೋಗ್ಬಿಟ್ರು. ಅವನೇ ಅದಾನೋ ಸತ್ತನೋ ಯಾವನು ಗೊತ್ತು. ನೋಟೆಡ್. ಒಂದ್ ಬುಕ್ ಮಾಡ್ತಾರೆ, ಪೊಲೀಸರು ಬರ್ತಾರೆ, ಅವ್ರ ಮೇಲೆ ಅಪವಾದ ಬೇಡ. ಪೊಲೀಸರು ಬರ್ತಾರೆ ರೌಂಡ್. ನಾನೇನ್ ಹೇಳ್ತೀನಿ, ಇಲ್ಲಿ ಇರ್ಬೇಕು, ಒಂದು ಸ್ಟೇಷನ್ ಅಂತ ಮಾಡ್ಬೇಕು, ಒಂದ್ ಯಾವಾಗ್ಲೂ ಇರ್ಬೇಕು. ನಾವು ಪಟ್ಟಂತ ಹೋಗಿ ಹೇಳ್ಬೇಕು. ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ ಏರಿಯಾದಲ್ಲಿ ಒಂದು ಕಂಪ್ಲೇಂಟ್ ಆಯ್ತು, ಹುಡುಗರು ತುಂಬಾ ಕೂಗ್ತಾರೆ ರಂಜಾನ್ದಲ್ಲಿ ಹಂಗೆ ಹಿಂಗಂತ. ಸಣ್ಣ ಒಂದು ಕಂಪ್ಲೇಂಟ್ ಕೊಟ್ಟ ಒಂದು ಮನುಷ್ಯ, ಅವ್ನು ಊಟಕ್ಕೆ ಕುಂತಾಗ ಅವ್ನ ಮನೇಲಿ ಮಣ್ಣು ಹಾಕಕ್ ಶುರು ಮಾಡ್ಬಿಟ್ರು. ಡೈಲಿ ಅವ್ರ ಊಟಕ್ಕೆ ಕುತ್ಕೊಳ್ಬೇಕು, ಇವ್ರು ಹೋಗಿ ಮಣ್ಣು ಹಾಕ್ಬಿಡೋದು. ಯಾರಂತ ಗೊತ್ತಿಲ್ಲ. ಅವ್ರು ಹೋಗಿ DCP ಕಡೆಯಿಂದ ಅವ್ರ ಕಡೆ ಬಂದ ಅವ್ರ ಮನೆಗೆ ಪ್ರೊಟೆಕ್ಟ್ ಮಾಡ್ಕೊಂಡ್ರು. ಹಿಂಗೆಲ್ಲರೂ ನಾವು ಸ್ಟೇಷನ್ ಅಡ್ಡಾಡ್ಬಿಟ್ರೆ ಮನೆತನ ಮರದಿ ಎಲ್ಲ ತೆಗೆದು ಬಿಡ್ತಾರೆ. ಎಲ್ಲಿ ಹೋಗಿ ಕೇಳೋದು? ಈಗ ತೇಜಸ್ವಿನಿ ಅವ್ರು ಬಂದಿದ್ದಾರೆ, ಅವರಿಂದ ಇಷ್ಟು ಹೆಲ್ಪ್ ಆಗಿದೆ, ಇಷ್ಟಾದ್ರೂ ನಡೀತು. ಇನ್ನು ಇಷ್ಟಕ್ಕೆ ಬಿಟ್ಬಿಟ್ರೆ ಗೋವಿಂದ. ಇವತ್ತು ಅದಕ್ಕೆ ನಾಳೆ ನಮಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.